ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಧರ್ಮಸ್ಥಳದಲ್ಲಿ, ಧರ್ಮಸ್ಥಳದ ಆ ಒಂದು ಸ್ನಾನಘಟ್ಟ ಏನಿದೆ, ಆ ಒಂದು ಸ್ನಾನಘಟ್ಟದ ಪ್ರದೇಶದಲ್ಲಿ ಮೂರನೇ ದಿವಸ ಆ ಒಂದು ಅಗೆಯುವಂತಹ ಪ್ರಕ್ರಿಯೆ ನಡೀತಾ ಇದೆ. ಆ ಒಂದು ಸ್ಥಳದಲ್ಲಿದ್ದೇವೆ. ಇವತ್ತು ಆ ಮೊದಲು ಸ್ಥಳ ಮಹಾಜರು ಮಾಡಿದಂತಹ ಪ್ರದೇಶದಿಂದ ಸ್ವಲ್ಪ ಆಚೆಗಡೆ ಆದಂತಹ ದಟ್ಟವಾದ ಕಾಡು ಪ್ರದೇಶದಲ್ಲಿ ಇವತ್ತು ಅಗೆಯುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಸೊ ಅದರಿಂದಾಗಿ ಅಲ್ಲಿ ಏನು ನಡೀತಾ ಇದೆ ಅನ್ನೋದು ಇವತ್ತು ವಿಷುವಲ್ಸ್ ಸಿಗ್ತಾ ಇಲ್ಲ. ಆದರೆ ಬೆಳಿಗ್ಗೆ ಸ್ವಲ್ಪ ಬೇಗನೆ ಈ ಒಂದು ಪ್ರಕ್ರಿಯೆಗಳು ಆರಂಭ ಮಾಡಿದ್ದು ತನಿಖಾಧಿಕಾರಿಗಳು, ಪೊಲೀಸರು, ಆಮೇಲೆ ಆ ಒಂದು ಸಾಕ್ಷಿದಾರ ಕೂಡ ಆ ಒಂದು ಸ್ಥಳ ಮಹಾಜರು ನಡೆಸಿದಂತಹ ಎರಡನೇ ಪ್ರದೇಶಕ್ಕೆ ಬಂದಿದ್ದಾರೆ. ಇವತ್ತು ಅಲ್ಲಿ ಅಗೆಯುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಆದರೆ ಇವತ್ತು JCBಯಿಂದ ಯಾವುದೇ ಅಗೆಯುವಂತಹ ತಂತ್ರಜ್ಞಾನಗಳನ್ನು ಬಳಸ್ತಾ ಇಲ್ಲ. ಸೊ ಅದರಿಂದಾಗಿ ಇನ್ನು ಯಾವ ಅಪ್ಡೇಟ್ಗಳು ಆ ಒಂದು ತನಿಖಾ ತಂಡದಿಂದ ಬಂದ ಮೇಲಷ್ಟೇ ನಿಮಗೆ ಕೊಡುವಂತಹ ಅವಸ್ಥೆಯಲ್ಲಿ ಇವತ್ತು ಮಾಧ್ಯಮದವರೆಲ್ಲರೂ ಆ ಒಂದು ಭಾಳಷ್ಟು ನಿರಾಸೆಯಿಂದಿದ್ದಾರೆ. ಬೆಳಿಗ್ಗೆ ಭಾಳಷ್ಟು ರಭಸೆಯಿಂದ ಮಳೆ ಕೂಡ ಬರ್ತಾ ಇದೆ. ಸೊ ಆದ್ದರಿಂದಾಗಿ ಇವತ್ತು ಅಲ್ಲಿ ನಡೆಯುವಂತಹ ಘಟನೆಗಳು ವಿಷುವಲ್ ಮುಖಾಂತರ ನಿಮ್ಮನ್ನು ತೋರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿನ್ನೆ ದಿವಸ ಏನು ಮೊದಲನೇ ಸ್ಥಳ ಮಹಜರು ಮಾಡಿದ ಪ್ರದೇಶದಿಂದ ಅಗೆಯಲಾಗಿತ್ತು. ಆ ಒಂದು ಪ್ರದೇಶಕ್ಕೆ JCBಯ ಎಂಟ್ರಿ ಆಗಿತ್ತು. ಆದರೆ ಇವತ್ತು ಅಂತಹ ಯಾವುದೇ ಬೆಳವಣಿಗೆಗಳು ಕಾಣ್ತಾ ಇಲ್ಲ, ಯಾವುದೇ ತಂತ್ರಜ್ಞಾನಗಳನ್ನು ಬಳಸ್ತಾ ಇಲ್ಲ. ಏನು ಆ ಒಂದು ಅಗೆಯುವಂತಹ ಕಾರ್ಮಿಕರೇನಿದ್ದಾರೆ ಅವರು ಮತ್ತು ತನಿಖಾಧಿಕಾರಿಗಳ ತಂಡ ಆ ಒಂದು ಭೀಮನ ಜೊತೆಯಲ್ಲಿ ಇವತ್ತು ಆ ಎರಡನೇ ಸ್ಥಳ ಮಹಜರು ಮಾಡಿದಂತಹ ಪ್ರದೇಶವನ್ನು ಪ್ರವೇಶ ಮಾಡಿದಂತಹ ಬಗ್ಗೆ ಅಪ್ಡೇಟ್ ಇದೆ. ಮಾತ್ರವಲ್ಲ, ಅಲ್ಲಿಂದ ಯಾವುದೇ ಅಪ್ಡೇಟ್ಗಳು ಬರ್ತಾ ಇಲ್ಲ. ಅಲ್ಲಿ ಏನು ನಡೀತಾ ಇದೆ ಆ ಒಂದು ಬಗ್ಗೆ ಯಾವುದೇ ನಿಖರವಾದಂತಹ ಮಾಹಿತಿಗಳು ಯಾವುದೇ ಮಾಧ್ಯಮಗಳಿಗೆ ಸಿಗ್ತಾ ಇಲ್ಲ. ಅಲ್ಲಿನ ವಿಷುವಲ್ಸ್ಗಳು ಕೂಡ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಅಲ್ಲಿ ಏನು ನಡೀತಾ ಇದೆ ಅಥವಾ ಅಲ್ಲಿ ಅಗಿತಾ ಇದ್ದಾರಾ? ಈ ಒಂದು ಏನು ಬಹಳಷ್ಟು ತೀವ್ರವಾಗಿ ಬರ್ತಾ ಇರುವಂತಹ ಮಳೆ ಇವತ್ತು ಮುಂಜಾನೆಯಿಂದಲೇ ಬಹಳಷ್ಟು ರಭಸವಾಗಿ ಮಳೆ ಕೂಡ ಬರ್ತಾ ಇದೆ. ಇವೆಲ್ಲ ಕಾರಣಗಳು ಇವತ್ತು ಆ ಒಂದು ಅಗೆಯುವಂತಹ ಏನು ಪ್ರಕ್ರಿಯೆ ಏನಿದೆ ಆ ಒಂದು ಪ್ರಕ್ರಿಯೆ ಕುಂಠಿತವಾಗಲಿಕ್ಕೆ ಕಾರಣಗಳಾಗ್ಬೋದು ಅನ್ನುವ ಬಗ್ಗೆ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಇವತ್ತು ಏನು ಈ ಒಂದು ಗ್ರಾಮಸ್ಥರು ಇಲ್ಲಿ ಸೇರ್ಕೊಂಡಿದ್ದಾರೆ. ನಿನ್ನೆ ದಿವಸ ಕೂಡ ಬಂದಿದ್ದರು. ಇವತ್ತು ಇಲ್ಲಿನ ಏನು ಭಕ್ತಾದಿಗಳೇನಿದ್ದಾರೆ, ಈ ಒಂದು ಕ್ಷೇತ್ರಕ್ಕೆ ಬರುವಂತಹ ಭಕ್ತರು ಇಲ್ಲಿ ಸ್ನಾನ ಮಾಡುವಂತಹ ಸ್ನಾನಘಟ್ಟ ಪ್ರದೇಶದಲ್ಲಿ ಬಹಳಷ್ಟು ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇವತ್ತು. ಸೊ ಅದರಿಂದಾಗಿ ಬೆಳಿಗ್ಗೆ ಏನು ತನಿಖೆ ಆ ಒಂದು ಅಗೆಯುವಂತಹ ಪ್ರಕ್ರಿಯೆ ಆರಂಭ ಆಗುವುದಕ್ಕಿಂತ ಮೊದಲು ಇಲ್ಲಿ ಭಕ್ತರನ್ನು ಅಲ್ಲಿಂದ ಹೊರಗಡೆ ಕಳಿಸುವಂತಹ ಕೆಲಸವನ್ನು ಪೊಲೀಸರು ಮಾಡ್ತಾಯಿತ್ತು. ಭಾಳಷ್ಟು ಹರಸಾಹಸ ಪಡ್ತಾಯಿದ್ರು ಭಕ್ತರು, ಮತ್ತು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು ಮತ್ತು ಸ್ನಾನ ಮಾಡುವಂತಹ ಭಕ್ತಾದಿಗಳು. ಸೊ ಇವಾಗ ಎಲ್ಲವೂ ಒಂದು ರೀತಿಯಲ್ಲಿ ತಣ್ಣಗಾಗಿದೆ. ಇವತ್ತು ವಿಷುವಲ್ಸ್ ಏನು ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು ಮಾಧ್ಯಮಗಳು ಕೂಡ ಹಿಂದೆ ಸರಿತಾ ಇದೆ. ಏನು ನಾವು ಲೈವ್ ಹಾಕ್ತಾ ಇದ್ವಿ, ಆ ಒಂದು ಲೈವ್ ಸಾಂಕೇತಿಕ ಅಂದರೆ ಇಲ್ಲಿನ ಈ ಒಂದು ಮಳೆಯ ಕಾರಣದಿಂದಾಗಿ ಸಾಂಕೇತಿಕ ಪ್ರಾಬ್ಲಮ್ಗಳಿಂದ ಈ ಒಂದು ಲೈವನ್ನು ನಮಗೆ ನಿಲ್ಲಿಸಬೇಕಾಯಿತು. ಸೊ ಏನಾದರೂ ಅಪ್ಡೇಟ್ಗಳು ಬರ್ತಾ ಇದ್ದರೆ ನಾವು ಈ ಒಂದು ವಿಶ್ವಸಲ್ಲಿ ತೋರಿಸ್ತಾ ಇರ್ತೀವಿ.